ಈ ರೀತಿ ಫ್ಯಾಷನ್ ಬಟ್ಟೆ ತೊಟ್ಕೊಂಡು ಬಂದ್ರೆ ನಿನ್ನ.
ಹಲೋ, ಈ ಸಮಾಜದಲ್ಲಿ ನಾನು ಒಬ್ಬಳೇ ಫ್ಯಾಷನ್ ಮಾಡ್ತೀನಿ ಅಂತ ತಿಳ್ಕೊಂಡಿದೀಯಾ? ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಈ ಫ್ಯಾಷನ್. ಅಂತದ್ರಲ್ಲಿ ನಂದೇನು ಮಹಾ?
ನಿಜ ನಿನ್ ಮಾತು. ಈ ಫ್ಯಾಷನ್ ಅನ್ನೋ ಮಹಾಲೋಕ ಹಳ್ಳಿಯಿಂದ ದಿಲ್ಲಿಗೆ ಹೋಗ್ತಾ ಇದೆ ಅನ್ನೋದು ನನಗೂ ಗೊತ್ತು. ಆದ್ರೆ ನಮ್ಮ ಭಾರತದ ಸಂಸ್ಕೃತಿ ಉಳಿದಿರುವುದು ಈ ನಮ್ಮ ಹಳ್ಳಿ ಹೆಣ್ಮಕ್ಳಿಂದ ಹೊರತು ನಿನ್ನಂತ ಫ್ಯಾಷನ್ ಮಾಡೋ ಹೆಣ್ಣುಗಳಿಂದಲ್ಲ. ಇದೊಂದ್ಸಲ ನನ್ನ ಕಣ್ಣಿಗೆ ಕಾಣಿಸ್ಕೊಂಡಿದ್ದೀಯ, ಇನ್ನೊಂದ್ಸಲ ನನ್ನ ಕಣ್ಣಿಗೆ ಏನಾದ್ರು ಕಾಣಿಸ್ಕೊಂಡ್ರೆ ನಿನ್ನ ನಿಂತ ಜಾಗದಲ್ಲಿ.
ಬೇಡ, ನಿಮ್ಗೆ ದಮ್ಮಯ್ಯ ಅಂತೀನಿ, ನನ್ನನ್ನು ಏನು ಮಾಡಬೇಡಿ.
ನಾನೇನಮ್ಮ ನಿನಗೆ ಮಾಡ್ಲಿ? ನಿಮ್ಮ ಹತ್ರ ಎಷ್ಟು ಹೇಳಿದ್ರು ಕಡಿಮೆ. ನಿಮ್ಮ ಹತ್ರ ಬದಲಾಯಿಸೋದಕ್ಕೆ ಆ ದೇವರೇ ಧರಿಗಿಳಿದು ಬರ್ಬೇಕು. ಅಲ್ಲ, ಈ ರೀತಿ ಫ್ಯಾಷನ್ ಬಟ್ಟೆ ತೊಡ್ಕೊಂಡ್ ಬಂದ್ರೆ ನಿಮಗೆ ಮಾನ ಮರ್ಯಾದೆ ಏನೂ ಬರಲ್ವಾ? ಥು. ಇದೇ ಒಂದ್ಸಲ ನನ್ನ ಕಣ್ಣಿಗೆ ಕಾಣಿಸ್ಕೊಂಡಿದೀಯ, ಇನ್ನೊಂದ್ಸಲ ನನ್ನ ಕಣ್ಣಿಗೆ ಬಿದ್ರೆ ನಿನ್ನ.
ಛೇ, ಊರ್ನಲ್ಲಿ ಕಾಲು ಹಿಡಿಕಿಂತ ಮುಂಚೆ ಮಂಗಳಾರತಿ ಮಾಡಿಬಿಟ್ನಲ್ಲ. ಇರ್ಲಿ, ನನ್ನ ಅಣ್ಣನಿಗೆ ಹೇಳಿ ಇವನಿಗೊಂದು ಗತಿ ಕಾಣಿಸ್ಲೇಬೇಕು. ಹೌದು, ನಾನು ಚಿಕ್ಕವಳಿದ್ದಾಗ ಈ ಊರ್ ಬಿಟ್ಟು ಹೋಗಿದ್ದೆ. ಈಗ ನನ್ನ ಅಣ್ಣನ ಜಮೀನು ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಯಾರನ್ನ ಕೇಳ್ಬೇಕು?
ನಮ್ಮನ್ನಾತಿಗೆ ತೋಟಕ್ಕೆ ಬರ್ತೀನಿ ಅಂದ್ರೆ ಬುತ್ತಿ ತಂದು ಇನ್ನೂ ಬರ್ತಾ ಇಲ್ಲ. ಹೊಟ್ಟೆ ಹಸ್ತಾ ಇದೆ.
ರೀ ಮಿಸ್ಟರ್, ಈ ಊರಿನ ಶ್ರೀಮಂತ ಸಾಹುಕಾರ ಜಯರಾಜನ ಜಮೀನು ಎಲ್ಲಿದೆ ಅಂತ ಹೇಳ್ತೀರಾ?
ಜಯರಾಜ್ ಸಕೋರ್ ತೋಟ ಇದೇ ಬಾಜುವರ 300 ಎಕರೆ ಇದೆಯಲ್ಲ, ಇದೇ ಅವ್ರ ತೋಟ. ಶೀಲಾ, ನೀನೇ ನಮ್ಮೂರಲ್ಲಿ?
ಶಂಕರ್, ಹೌದು, ನೀನ್ ಇಲ್ಲಿ ಏನಿಲ್ಲಿ?
ಇದು ನಮ್ಮೂರು.
ಹೌದಾ?
ನಮ್ಮನ್ನಾತಿಗೆ ಬರ್ತಾನಿದ್ರು ಇಲ್ಲೇ ತೋಟದಲ್ಲಿ ನಿಂತಿದ್ದೆ ಅಷ್ಟೇ.
ಶಂಕರ್, ಇದೇ ನನ್ನ ಊರು. ಈ ಊರಿನ ಜೈರ ಸಾಹುಕಾರ ಸ್ವಂತ ನನ್ನಣ್ಣ. ಏನಿದು ನಿರ್ವೇಶ?
ತೋಟ ಅಲ್ವಾ?
ಅಬ್ಬಾ, ಎಂತ ಆಶ್ಚರ್ಯ ನೋಡಿದೆ ಶಂಕರ್. ನಮ್ಮಿಬ್ಬರದು ಪ್ರೀತಿ ಮುರಿತು ಅಂತ ತಿಳ್ಕೊಂಡಿದ್ವಿ, ಆದ್ರೆ ಆ ದೇವರು ಮತ್ತೆ ನಮ್ಮನ್ನು ಒಂದುಗೂಡಿಸಿದ. I love you Shankar, I love.
ನಿಲ್ಲಿಸಿಲ್ಲ, ನಮ್ಮಿಬ್ಬರ ಪ್ರೀತಿ ಇನ್ನು ಮುಂದುವರಿಯೋದಿಲ್ಲ ಶೀಲಾ, ಮುಂದುವರಿಯೋದಿಲ್ಲ.
ಶಂಕರ್, ಏನ್ ಮಾತಾಡ್ತಾ ಇದೀಯ ನೀನು? ನಮ್ಮಿಬ್ಬರ ಪ್ರೀತಿಯ ಬಗ್ಗೆ ಏನೇನೋ ಆಸೆ, ಎಷ್ಟೆಷ್ಟೋ ಕನಸು ಕಟ್ಟಿಕೊಂಡಿದೀವಂತ ಗೊತ್ತಲ್ಲ ನಿನ್ಗೆ?
ಹೌದು, ಕಟ್ಟಿಕೊಂಡಿದ್ದೇವು ನಿಜ. ಅವಾಗ ನಾನು ಯಾರಂತ ಗೊತ್ತಿದ್ದಿಲ್ಲ, ನೀನ್ ಯಾರಂತ ಗೊತ್ತಿದ್ದಿಲ್ಲ. ನಮ್ಮಿಬ್ಬರ ಪ್ರೀತಿಗೆ ಸ್ವರ್ಗವೇ ಮಿಲನ ಹಾಡಿತ್ತು. ಆದ್ರೆ ಈಗ ನೀನು ಶ್ರೀಮಂತ ಮಣಿ, ಸುಕನ್ಯಾ ಮಣಿ. ಅರಮನೆಯಲ್ಲಿ ಕಾಲ ಕಳೆಯಬೇಕಾದ ನೀನು ಬಡವನ ಮನೆಗೆ ಬರುವೆ ಸಾಧ್ಯವಿಲ್ಲ ಶೀಲ, ಸಾಧ್ಯವಿಲ್ಲ.
ಅಂದ್ರೆ ನಿನಗೆ ನನ್ನನ್ನು ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀಯಾ? ನೋಡು ಶಂಕರ್, ನಾವಿಬ್ರು ಮುಂಚೆ ಹೇಗಿದ್ದೀವೋ ಈಗ್ಲೂ ಹಾಗೆ ಇದ್ದು ಬಿಡೋಣ. ಸಿಟಿಯಲ್ಲಿ ನನಗೆ ಯಾವ ಶ್ರೀಮಂತಿಕೆನೂ ಬೇಡ, ಆಸ್ತಿನೂ ಬೇಡ. ನಡಿ ಶಂಕರ್, ನಾವ್ ಈಗ್ಲೇ ಬೆಂಗಳೂರಿಗೆ ಹೋಗೋಣ.
ನಿಲ್ಲಿಸಿಲ್ಲ. ಮೇಲಾಗಿ ಬಡವರು, ಬಡವರ ಮನೆಯಲ್ಲಿ ಹಿಂಡಿ ರೊಟ್ಟಿ ತಿಂದ ಬೆಳೆದ ಜನ ನಾವು. ಅಂತದ್ರಲ್ಲಿ ನಮ್ಮ ಮನೆಗೆ ನಿನ್ನ ಕರೆದುಕೊಂಡು ಹೋದರೆ ಆ ದೇವರು ಪಾಪ ತಟ್ಟದೆ ಬಿಟ್ಟಾನೆ.
ನೋಡು ಶಂಕರ್, ಈಗ ತಾನೇ ನಮ್ಮಿಬ್ಬರದು BA BCom ಮುಗ್ದಿದೆ. ಹೇಗೋ ನಮ್ಮಿಬ್ಬರಿಗೂ ನೌಕರಿ ಆಯ್ತಂದ್ರೆ ನಾನ್ ಮೇಲು ನೀನ್ ಕೀಳು ಅನ್ನುವ ಭ್ರಮೆನೇ ಇರೋದಿಲ್ಲ. ಏನಂತೀಯ?
ನೋಡ್ಸಿಲ್ಲ, ಮೇಲಾಗಿ ಸೊಕ್ಕಿನವ ನಿನ್ನ ಜೈರಾಜ್ ಸಾವುಕಾರ, ಮೇಲಾಗಿ ಸಿಟ್ಟಿನವ ನಮ್ಮಣ್ಣ ಅರ್ಜುನ. ಅವರಿಬ್ಬರ ಮಧ್ಯೆ ಸಿಕ್ಕ ನಮ್ಮ ಬಾಳು ಹುಲಿಯ ಬಾಯಿಗೆ ಮೇಕೆ ಸಿಕ್ಕಂತಾಗಬಾರದು.
ಶಂಕರ್, ನನ್ನ ಅಣ್ಣನನ್ನು ಒಪ್ಪಿಸುವುದು ಜವಾಬ್ದಾರಿ ನನಗಿರಲಿ. ಇದಕ್ ನೀನ್ ಏನಂತೀಯ?
ನಿನ್ನ ಆಸೆ ನನ್ನ ಆಸೆ.
ಆಯ್ತು ನನ್ ರಾಜ. I love you.